A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಬಾರದು, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಬೇಕು ಅಂತ ತಡವಲಗದ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ಹೇಳಿದರು. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ನಮ್ಮ ಕನ್ನಡ ಮಾಧ್ಯಮ ಶಾಲೆಯ 15ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಕಲಿಕೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು, ಅದಕ್ಕಾಗಿ ಮಕ್ಕಳಿಗೆ ಶಿಕ್ಷಣ ನೀಡಬೇಕು, ಪ್ರತಿಯೊಂದು ಮಗುವಿಗೆ ಶಿಕ್ಷಣ ಸಿಗಬೇಕು ಎಂದರು. ಈ ವೇಳೆ ಶಾಲಾ ಆಡಳಿತ ಮಂಡಳಿಯ ಸಿಬ್ಬಂದಿಗಳು, ಶಿಕ್ಷಣ ಸೇರಿದಂತೆ ಶಿಕ್ಷಣ ಪ್ರೇಮಿಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅವರು ಯಾರು ಅಂತೀರೇನು? ಎಮ್ಮೆ ಕಾಯುತ್ತಿದ್ದ ಹುಡುಗ MA ಮಾಡಿದವರನ್ನು ಮೀರಿಸಿದ. ಜೊತೆಗೆ ಲಕ್ಷ ಲಕ್ಷ ಮಕ್ಕಳಿಗೆ ಜ್ಞಾನದೀಪವಾದ ಮಹಾನ್ ಕೋತಿ ಗುಡ್ಡದ ಚಿನ್ನಾರಿ ಮುತ್ತ ರಮೇಶ್ ಬಲ್ಲಿ ಸರ್ಗೆ ನನ್ನ ಕಡೆಯಿಂದ ಶರಣು ಶರಣಾರ್ಥಿ. ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಹೇಳ್ತೀನಿ ಕೇಳ್ರಿ. ಈ ಕಾರ್ಯಕ್ರಮದಲ್ಲಿ ದೇಶದ ಬೆನ್ನೆಲುಬುವಾದ ರೈತನಿಂದ ಹಿಡಿದು ದೇಶ ಕಾಯುವ ಯೋಧನಿಗೂ ಒಂದು ಗೌರವ ಸ್ಥಾನವಿದೆ ನೋಡ್ರಿ. ಈ ಕಾರ್ಯಕ್ರಮದಲ್ಲಿ ಪೂಜ್ಯರು, ಹಿರಿಯ ವೈದ್ಯರು, ವಕೀಲರು, ಸೈನಿಕರು, ರೈತರು, ಇಂಜಿನಿಯರಿಗಳು, ಜೊತೆಗೆ ರಾಜಕೀಯ ಧುರೀಣರು, ಆತ್ಮೀಯ ಪಾಲಕರು ಎಲ್ಲರಿಗೂ ಶರಣು ಶರಣಾರ್ಥಿ. ಇದೇ ಸಲ ನಮ್ಮ ಶಾಲೆಯಲ್ಲಿ ಆದರ್ಶ ವಿದ್ಯಾರ್ಥಿಗಳ ಆಯ್ಕೆಯನ್ನು ನಮ್ಮ ಶಾಲೆಯ ಸಲಹಾ ಸಮಿತಿಯ ಸದಸ್ಯರೇ ಮಾಡ್ಯಾರ ನೋಡ್ರಿ. ನಮ್ಮ ಶಾಲೆಯಲ್ಲಿ 6 ತಂಡಗಳು: ತಾವರೆ ತಂಡ, ಕನಕಾಂಬರಿ ತಂಡ, ದಾಸವಾಳ ತಂಡ, ಸಂಪಿಗೆ ತಂಡ, ಸೇವಂತಿ.
ಮುಂಜಾನೆಯ ಸೂರ್ಯನಿಗೆ ಇಬ್ಬನಿಯ ಸ್ವಾಗತ, ವಸಂತ ಮಾಸಕ್ಕೆ ಕೋಗಿಲೆಯ ಸ್ವಾಗತ, ಹಾರುವ ದುಂಬಿಗೆ ಹೂವಿನಿಂದ ಸ್ವಾಗತ ಎನ್ನುವಂತೆ ತಮ್ಮ ಸುಶ್ರಾವ್ಯ ಕಂಠದಿಂದ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಗಣ್ಯರಿಗೆ ಸ್ವಾಗತವನ್ನು ಕೋರಿರ್ತಕ್ಕಂತಹ ಕುಮಾರಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ನೀರಿಗೆ ನೈದೆಲೆಯ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ. ಅದೇ ತರನಾಗಿ ಈ ವೇದಿಕೆಯ ಮೇಲೆ ಶೃಂಗಾರಗೊಂಡು ಕೂತಿರ್ತಕ್ಕಂತಹ ಎಲ್ಲ ಗಣ್ಯರನ್ನ ಈಗ ಸ್ವಾಗತ ಕೋರಲು ಬರ್ತಾ ಇದ್ದಾರೆ ನಮ್ಮ ಕನ್ನಡ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂತಹ ಶ್ರೀ ಎನ್ ಎ ತಳವಾರ್ ಇವರಿಂದ.
ಮಕ್ಕಳಿಗೋಸ್ಕರ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿ ಮಾಡಿ ಅನ್ನುವ ಒಂದು ಘನ ಉದ್ದೇಶದೊಂದಿಗೆ ತಡವಲಗ ಗ್ರಾಮದಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹ ನಮ್ಮ ಕನ್ನಡ ಮಾಧ್ಯಮ ಶಾಲೆ ತಡವಲಗ ಇವರು ಮಕ್ಕಳಿಗೆ, ಹಳ್ಳಿ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂತಹ ಶಿಕ್ಷಣವನ್ನ ಕೊಡ್ತಾ ಇದ್ದಾರೆ. ಇಂಗ್ಲಿಷ್ ಆಗಿರ್ಬೋದು, ಕನ್ನಡವಾಗಿರ್ಬೋದು, ಮಕ್ಕಳು ತುಂಬಾ ಚೆನ್ನಾಗಿ ಏನಪ್ಪಾ ಅಂದ್ರೆ ಬೇಸಿಕ್ ಅನ್ನು ಕಲಿಯೋದ್ರ ಜೊತೆಗೆ ಪಠ್ಯದ ಜೊತೆಗೆ ಸಹಪಠ್ಯ ವಿಷಯವನ್ನು ಕೂಡ ಈ ಶಾಲೆಯಲ್ಲಿ ತುಂಬಾ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಅದೇ ತರನಾಗಿ ಇವತ್ತು ಏನಪ್ಪಾ ಅಂದ್ರೆ ಶಾಲೆಯಲ್ಲಿ 15ನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ. ಮಕ್ಕಳೆಲ್ಲರೂ ತುಂಬಾ ಚೆನ್ನಾಗಿ ಅಂದ್ರೆ ಈ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಈ ಶಾಲೆ ಇನ್ನೂ ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ.
ಪರಶುರಾಮ್ ತಳವಾರ್.
ರಕ್ತ ಮಾಂಸ ಕಂಡ ತುಂಬಿದ ದೇಹ, ಕಬ್ಬಿಣದ ಸಲಾಕೆಯಂತಿರುವ ತೊಡೆ, ಸಿಡಿಲುಗೊಂಜದ ಉಳ್ಳ ನೂರೇ ನೂರು ಯುವಕರು ನನ್ನ ಜೊತೆ ಬನ್ನಿ, ಈ ದೇಶದಲ್ಲಿ ಆಟೋಟೋಪಿ ಮಾಡುತ್ತಿರುವ ಬ್ರಿಟಿಷರನ್ನ ಹೊರಗೋಡಿಸ್ತೇನೆ ಕರೆಯನ್ನ ಕೊಟ್ಟು, ಆಕಾಶದಲ್ಲಿ ಪ್ರಜ್ವಲಿಸುವಂತ ಕೋಟ್ಯಾಂತರ ನಕ್ಷತ್ರಗಳಲ್ಲಿ ಅತಿ ಪ್ರಕಾಶಮಾನವಾಗಿ ಪ್ರಜ್ವಲಿಸುವಂತ ನಕ್ಷತ್ರದ ಪ್ರತಿರೂಪಕವಾಗಿ ಉರಿಯುತ್ತಿರುವರು ಉರಿಯಲಿ, ಕುದಿಯುತ್ತಿರುವರು ಕುದಿಯಲಿ, ಉರಿದವರು ಬೂದಿಯಾಗುತ್ತಾರೆ, ಕುದಿಯುತ್ತಿರುವರು ಆವಿಯಾಗ್ತಾರೆ. ನಿನ್ನ ಪಾಡಿಗೆ ನೀನು ಶಾಂತನಾಗಿರು, ಜಗತ್ತಿಗೆ ದಿವ್ಯ ಸಂದೇಶವನ್ನ ಕೊಡು, ಈ ಪ್ರಕೃತಿ ವಿಶ್ವ ಮಾತೆಯನ್ನಾಗಿ ನಿರ್ಮಾಣ ಮಾಡು ಎಂಬ ಕರೆಯನ್ನು ಕೊಟ್ಟು, ಈ ನೆಲದ ಪುಣ್ಯಾತ್ಮ, ನಮ್ಮ ಬಿಜಾಪುರ ನಾಡಿನ ಹೆಮ್ಮೆ, ಈ ಶತಮಾನದ ಸಂತ, ನನ್ನ ಜೀವನದ ಆದರ್ಶವಾದಿ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಕೂಡ ಮನದಲ್ಲಿ ಸ್ಮರಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ನನ್ನ ಪ್ರೀತಿಯ ಸಾನ್ನಿಧ್ಯ ವಹಿಸಿರುವ ಗುರುಗಳಿಗೂ ಹಾಗೂ ಎಲ್ಲ ಅತಿಥಿ ಮಹೋದಯರಿಗೂ ಕೂಡ ನಾನು ತುಂಬು ಮನಸ್ಸಿನ ಈ ದಿನದ ಶುಭ ಸಂಜೆಯ ಶುಭ ಕಾಮನೆಗಳನ್ನ ತಿಳಿಸ್ತಾ, ಅಂದ್ರ ಮೊದಲೊಂದು ಕಾಲ ಇತ್ತು, ಚಕ್ರವರ್ತಿಯ ಮಗ ಚಕ್ರವರ್ತಿ ಚಕ್ರವರ್ತಿಯ ಹೊಟ್ಟೆಯಲ್ಲಿ ಹುಡ್ತಿದ್ದ. ಇವತ್ತು ಚಕ್ರವರ್ತಿ ಹಾಗಲ್ಲ. ಹಿಂದಿನ ಕಾಲದಲ್ಲಿ ಇತಿಹಾಸವನ್ನು ತೆಗೆದು ನೋಡಿದಾಗ ಒಂದು ಶ್ರೇಷ್ಠ ಸಾಮ್ರಾಜ್ಯವನ್ನು ನಿರ್ಮಾಣ ಆಗ್ತಿತ್ತು ಅಂದ್ರ ಒಬ್ಬ ವ್ಯಕ್ತಿಯ ಖಡ್ಗ ಪ್ರಬಲವಾಗ್ತಿತ್ತು, ಆ ವ್ಯಕ್ತಿ ಒಂದು ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಿದ್ದ. ಇವತ್ತು ಹಾಗಲ್ಲ, ಯಾವ ವ್ಯಕ್ತಿಯ ಪೆನ್ನು ಹರಿತದ ಆ ವ್ಯಕ್ತಿ ಶ್ರೇಷ್ಠವಾದ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡ್ತಾನ. ನೀವು ನಿಮ್ಮ ಮಕ್ಕಳಿಗೆ ದೊಡ್ಡದಾದ ಆಸ್ತಿಯನ್ನು ನಿರ್ಮಾಣ ಮಾಡಬೇಡಿ, ನೀವು ಕೂಡ ನಿಮ್ಮ ಮಕ್ಕಳನ್ನ ದೊಡ್ಡ ಆಸ್ತಿಯನ್ನಾಗಿ ನಿರ್ಮಾಣ ಮಾಡಬೇಕು. ಯಾಕೆ ಅಂದ್ರ the whole world ruled by knowledge, ಇಡೀ ಜಗತ್ತು ಜ್ಞಾನದಿಂದ ಆಳಲ್ಪಡ್ತದಂದ್ರ ನಿಮ್ಮ ಮಕ್ಕಳು ಜ್ಞಾನವಂತ ಆಗಿರ್ಬೇಕು. ಇವತ್ತು ಎಲ್ಲಾ ಜನರು ಬಯಸೋದು ಮತ್ತು ಇಷ್ಟಪಡೋದು ಗೆಲ್ಲುತ್ತಿರುವ ಕುದುರೆಯನ್ನ ನಿಮ್ಮ ಮಕ್ಕಳು ಗೆಲ್ಲುವ ಕುದುರೆಗಳಾಗಬೇಕಾದರೆ ನಿಮ್ಮ ಮಕ್ಕಳು ಜ್ಞಾನವಂತರಾಗ್ಬೇಕು. ನಿಮ್ಮ ಮಕ್ಕಳು ಸರಸ್ವತಿಯ ಪುತ್ರರಾದರೆ ಲಕ್ಷ್ಮಿ ತಾನಾಗೆ ಬರ್ತಾಳೆ. ಆದ್ರೆ ನಿಮ್ಮ ಮಕ್ಕಳು ಲಕ್ಷ್ಮಿ ಪುತ್ರರಾದ ಸರಸ್ವತಿ ಬರ್ಬೋದು ಬಿಡ್ಬೋದು. ಅದಕ್ಕೆಲ್ಲ ಹೇಳ್ತಾರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರಲ್ಲಂತೂ ವಿದ್ಯೆಯನ್ನು ಕಲಿತು ಪರ್ವತ ಶಿಖರವನ್ನ ಏರಿದ ಹಾಗೆ ಚಾ ಮಾರುವಂತ ಹುಡುಗ ಇವತ್ತು ಜಗತ್ತಿನ ಅತ್ಯಂತ ಶ್ರೇಷ್ಠ ಲೀಡರ್ ಆಗ್ತಾನ ಅನ್ನೋದಾದರೆ, ಇಲ್ಲೇ ನಿಮ್ಮೂರ್ ಪಕ್ಕ ತಡಲಿಗೆ ಪಕ್ಕ ನಿಂಬಾಳುವಂತ ಹುಡುಗ ಇಲ್ಲೇ ಬೋಳೆಗಾಂವ್ ಸ್ಕೂಲಲ್ಲಿ ಶಾಲೆಯನ್ನು ಕಲ್ತು ಲಕ್ಷ್ಮೀ ಪುತ್ರ ಸರಸ್ವತಿ ಬರ್ಬೋದು ಬಿಡ್ಬೋದು. ಅದಕ್ಕೆಲ್ಲ ಹೇಳ್ತಾರೆ, ಸರ್ವಜ್ಞನೆಂಬುವನು ಗರ್ವದಿಂದಾದವನೇ ಸರ್ವರಲ್ಲಂತೂ ವಿದ್ಯೆಯನ್ನು ಕಲಿತು ಪರ್ವತ ಶಿಖರವನ್ನ ಏರಿದ ಹಾಗೆ ಚಾ ಮಾರುವಂತ ಹುಡುಗ ಇವತ್ತು ಜಗತ್ತಿನ ಅತ್ಯಂತ ಶ್ರೇಷ್ಠ ಲೀಡರ್ ಆಗ್ತಾನ ಅನ್ನೋದಾದರೆ, ಇಲ್ಲೇ ನಿಮ್ಮೂರ್ ಪಕ್ಕ ತಡಲಿಗೆ ಪಕ್ಕ ನಿಂಬಾಳುವಂತ ಹುಡುಗ ಇಲ್ಲೇ ಗೋಳೆಗಾಂವ್ ಸ್ಕೂಲಲ್ಲಿ ಶಾಲೆ.
ನನ್ನ ಕೊಡುಗೆ ಏನು ಅನ್ನುವ ಒಂದು ಅಂಶವನ್ನ ಇವತ್ತು ಈ ಉದ್ದೇಶ ಅಂದ್ರೆ ಜ್ಯೋತಿ ಬೆಳಗಿಸುವುದರ ಮೂಲಕ ಆಗಿತ್ತು. ಇವತ್ತಿನ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂತಹ ನಮ್ಮ ಭಾರತೀಯ ಹೆಮ್ಮೆಯ ಯೋಧರಾಗಿರ್ತಕ್ಕಂತಹ ಶ್ರೀ ಬಸವರಾಜ್ ಪಾರಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಶಾರದಾಂಬಾ ಪೂಜೆ. ಈ ಶಾರದಾಂಬೆ ಪೂಜೆಯನ್ನ ಶ್ರೀ ಸಂಪತ್ ಕುಮಾರ್.
ಶ್ರೀಗಳಿಗೆ ನಮ್ಮ ಈ ಶಾಲೆ ವತಿಯಿಂದ, ಸಂಸ್ಥೆ ವತಿಯಿಂದ ಪ್ರಶಾಂತ್ ಸರ್ ಸನ್ಮಾನ ಕಾರ್ಯಕ್ರಮ ನಡೆಸಿಕೊಡ್ತಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ.
ವಾರ್ನಿಷ್ ಡಬ್ಬೆಗಳನ್ನ ಕೈಯಲ್ಲಿ ಹಿಡ್ಕೊಂಡಿದ್ರು. ನಾನು ಆಶ್ಚರ್ಯಪಟ್ಟು, ಏನಪ್ಪ ನಮ್ಮ ಬಾಗಿಲಿಗೆ ಬಣ್ಣ ಹಚ್ಚಕ ವಾರ್ನಿಷ್ ಸಿಗಲ್ಲ, ಈ ಡಾಂಬರ್ ಅವ್ರಿಗೆ ಏನು ಖುಷಿ ಕೊಡುತ್ತೆ ಅಂತ ಕೇಳಿದ್ರೆ, ಇಲ್ಲ ಸರ್, ಹ್ಯಾಪಿ ನ್ಯೂ ಇಯರ್ ನ ರೋಡಿನ ಮೇಲೆ ಬರುತ್ತೀವಿ ನಾವು, ಬರೆದು ನಮ್ಮ ಹೆಸರು ಇನಿಷಿಯಲ್ ಹಾಕಿ ಒಂದು ಸಿಂಬಲ್ ಅಲ್ಲಿ ರಾಮನ ಬಾಣ ಬಿಡುತ್ತೀವಿ, ವರ್ಷಕ್ಕೆ 360 ಸುಖ ಕೊಡುತ್ತೆ, ಶಾಂತಿ ಕೊಡುತ್ತಂದ್ರು. ಮತ್ತೆ ಯಾವ ಶಿಕ್ಷಣ ಕೊಡಕತ್ತೀವ್ರಿ ನಾನಂದೆ. ರೋಡ್ ಮೇಲೆ ಹ್ಯಾಪಿ ನ್ಯೂ ಇಯರ್ ಅಂತ ಬರುತ್ತೆ, ತಮ್ಮ ಹೆಸರು ಬರೀತಾರಲ್ಲ, ಉದ್ದೇಶ ಏನು ಗೊತ್ತಾ? ವರ್ಷಕ್ಕೆ 365 ದಿನ ನನ್ನ ಮೇಲೆ ಕಾರು ಓಡಾಡ್ಲಿ, ನನ್ನ ಮೇಲೆ ಬಸ್ ಓಡಾಡ್ಲಿ, ನನ್ನ ಮೇಲೆ ಹೋಗಿಲಿ, ನನ್ನನ್ನ ಕಂಡವರು ತುಳಿಲಿ ಅಂತ ನಾವು ಅದನ್ನ ಬರಿತೀವಿ. ಅದನ್ನ ಯಾಕ್ರಿ ಮೈಂಡ್ ಸೆಟ್ ಚೇಂಜ್ ಮಾಡಂಗಿಲ್ಲ ನಮ್ಮ ಯುವಕರು? ಕೆಲಸ ಮಾಡಿದಂತ ನಾನು ಹೆಲ್ಪ್ಲೆಸ್ ಆದೆ. 5 ವರ್ಷ 3 ತಿಂಗಳ ಮಗುವಿಗೆ ಆನ್ಸರ್ ಮಾಡಕ್ ಆಗ್ಲಿಲ್ಲ. ಅವಾಗೆ ಗೊತ್ತಾಯ್ತು ಮಕ್ಕಳು ದೇವ್ರ ಸಮಾನ, ಮಕ್ಕಳು ಪಂಡಿತರು, ಅವ್ರನ್ನ ದಾರಿ ತಪ್ಪಿಸೋರೆ ನಾವು ಅಂತ ಇಲ್ಲಿ ತುಂಬಿ ದಾರಿ ತಪ್ಸಂತವ್ರು ನಾವು ಅನ್ಕೊಂತು. ಸ್ವಲ್ಪ ಹೊತ್ತಿಂತ ಮತ್ತೆ ಮಗು ಪ್ರಶ್ನೆ ಮಾಡುತ್ತೆ, ಪಪ್ಪ ಬೆಳೆದಿಂಗ್ಳು ಇಷ್ಟು ಚೆನ್ನಾಗಿ ಬಿದ್ದಿದೆ, ಇವನ ಕಿರಣಗಳು ನಮಗ್ ಸುಡ್ತಾ ಇಲ್ಲ, ಆದ್ರೆ ಸೂರ್ಯನ ಕಿರಣ ಯಾಕೆ ಸುಡ್ತಾವ ಅಂದ. ಅವತ್ತೇ ತಿಳ್ಕೊಂಡೆ ನಾನು ಸೈನ್ಸ್ ಬುಕ್ ತಗೊಂಡು ಇವತ್ ನಾನ್ ಪಾಠ ಮಾಡಕತ್ತೀನಿ, ನನ್ನ ಮಗ ನನಗ್ ಪಾಠ ಮಾಡಕತ್ತೇನ ಅಂದ್ರ ತಂದೆ ತಾಯಿಗಳೇ ಮಕ್ಕಳನ್ನ ಅಂಡರ್ ಎಸ್ಟಿಮೇಟ್ ಮಾಡ್ಬಾಡ್ರಿ, ಮಕ್ಕಳನ್ನ ಎಂದು ದಡ್ಡನಂತ ಕೂಡ ಸ್ವೀಕರಣೆ ಮಾಡಬಾಡ್ರಿ. ಯಾಕಂದ್ರೆ ಭಗವಂತ
ಅತ್ಯುತ್ತಮ ವಿದ್ಯಾರ್ಥಿ, ಅತ್ಯುತ್ತಮ ತಾಯಿ ಜೊತೆಗೆ ಅತ್ಯುತ್ತಮ ಶಿಕ್ಷಕರನ್ನ ತೆಗಿಲಾಗ್ತದ. ಅದೇ ತರನಾಗಿ ಈ ಸಲ ಪ್ರಥಮವಾಗಿ ನಮ್ಮ ಈ ಶಾಲೆಗೆ ಅತ್ಯುತ್ತಮ ತಾಯಿಯಾಗಿ ಗುರುಬಾಯಿ ಚರ್ಚಡಿ ಏನ್ ಮಾಡಿದ ಆಯ್ಕೆ ಮಾಡಲಾಗ್ಯದ. ದಯವಿಟ್ಟು ಶ್ರೀಗಳವರಿಗೆ ಆಶೀರ್ವದಿಸ್ಬೇಕಂತಲ್ಲಿ ಕೇಳ್ಕೊತಾ ಇದೀವಿ. ಅತ್ಯುತ್ತಮ ಮಾತೆ, ಶಿವಾಜಿಯ ಹೆತ್ತ ತಾಯಿ, ಒಬ್ಬ ಮಹಾನ್ ವ್ಯಕ್ತಿಗಳ ಹಿಂದೆ ಒಬ್ಬೊಬ್ಬ ತಾಯಿಗಳ ಎಂತಂದ್ರ ಕೈವಾಡ ಇರ್ತದ. ನಾವ್ ಇಷ್ಟೆಲ್ಲಾ ಮಾಡ್ತೀವಿ ಅಂದ್ರೆ ನಮ್ಮೆಲ್ಲ ಹಿಂದೆ ಯಾರ್ದು ಕೈವಾಡಿದೆ ಅಂದ್ರೆ ಅಲ್ಲೊಂದು ಫೋಟೋ ಕಾಣಿಸ್ತಿದೆ. ಅವ್ರು ಯಾರಪ್ಪ ಅಂದ್ರೆ ಮಾತೆ ಪಾರ್ವತಮ್ಮ, ಅಣ್ಣಪ್ಪ ತಳವಾರ್. ಇವರ ಏನಪ್ಪಾ ಅಂದ್ರ ಇವರ ಕನಸು ಏನಾಗಿತ್ತಂದ್ರ ಯಾವುದೇ ಒಬ್ಬ ಕಡು ಬಡ ಇರ್ಲಿ, ಕಡು ಬಡ ಮತ್ತು ನಿರ್ಗತಿಕ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡುವಂತ ವ್ಯವಸ್ಥೆಯನ್ನು ಮಾಡಂತ ಹೇಳಿದ್ರು. ಅವಾಗಿಂದ ಇವಾಗಿನವರೆಗೂ. ಸರ್, ನಮ್ಮ ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾಗಿ ಗುಮ್ಮಟ ನಗರಿ ವಿಜಯಪುರ, ಅದೇ ನಿಂಬೆನ
ಜಿಲ್ಲಾ ಪಂಚಾಯತ್ ಸದಸ್ಯ ಶ್ರೀ ಸಂತೋಷ್ ಉದ್ಗಾರ್, ಕಂದಾಯ ಇಲಾಖೆ. ಶ್ರೀ ML Bhagwan ಸೈನಿಕರು, ಇವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀನಿ. ಶ್ರೀ RS Poojary, ಅಧ್ಯಕ್ಷರು, ಸರ್ವೋದಯ ಶಾಲೆ ಉಡುಪಿ, ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ತರನಾಗಿ RS Poojary ಬರಬೇಕು. ಅದೇ ತರ ಶ್ರೀ ಅಮೀನ್ ಸಾಬ್ ಶೇಖ್, A9 news Vijayapura, ಇವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬರ್ರಿ ಬರ್ರಿ ಬರ್ರಿ, అందరు ಬಂದಾರ ಬರ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.